ಹಾಂ, ನಮಸ್ತೆ, Samyamaswamy ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಬಾದಾಮ್ ಪುರಿ ಹೇಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೇನೆ. ಮೊದಲಿಗೆ ಡಾಲ್ಡಾನ ಈ ರೀತಿ ನಾವು ಕರಗಿಸ್ಕೋಬೇಕು. ನಂತರ ಸಕ್ಕರೆ ಪಾಕನ್ನು ತೆಗೆದಿಟ್ಕೋಬೇಕು. ಈ ರೀತಿ 4 ಕಪ್ಪು ನೀವೇನಾದರೂ ಅಳತೆ ತೊಗೊಂಡಿದ್ರೆ ಅದಕ್ಕೆ 2.25 ಕಪ್ಪು ನೀರನ್ನು ಹಾಕ್ಬಿಟ್ಟು ಈ ರೀತಿ ಕುದಿಸ್ಕೊತಾ ಇದ್ದರೆ, ಕುದೀತಾ ಇದ್ದರೆ ಅದು ಪಾಕ ರೆಡಿಯಾಗುತ್ತೆ. ಎಳೆ ಪಾಕ ತೆಗೆದ್ಬಿಟ್ಟು ನೋಡ್ಕೋಬೇಕು. ಅದನ್ನು ಸ್ವಲ್ಪ ಹಿಂಗೆ ಕೈಯಲ್ಲಿ ಹಿಡಿದ್ಬಿಟ್ಟು ಬಿಸಿನೀರಲ್ಲಿ ಕೈ ಅದ್ದಿ ಹಿಂಗೆ ಹಿಡಿದು ನೋಡಿದ್ರೆ ಅದರಲ್ಲಿ ಪಾಕ ಬಂದಿರೋದು ಗೊತ್ತಾಗುತ್ತೆ. ಮೊದಲು ಡಾಲ್ಡ ಬಿಸಿ ಮಾಡ್ಕೊಂಡು ಈಗ ಮತ್ತು ಸಕ್ಕರೆ ಪಾಕ ತೆಗಿಯೋಣ ಅಂತ ತೆಗಿಬೇಕಾದಾಗ ಸ್ವಲ್ಪ ನಿಂಬು ಸಾಲ್ಟ್ ಹಾಕಬೇಕು, ಅದಕ್ಕೆ ಟೇಸ್ಟ್ ಎನ್ಹ್ಯಾನ್ಸ್ ಮಾಡುತ್ತೆ. ಹಿಂಗೆ ಕೈ ಆಡಿಸ್ತಾನೆ ಇರಬೇಕು, ತಿರುಗಿಸ್ತಾನೆ ಇರಬೇಕು. ನೋಡಿ, ಈ ಥರ ಇದನ್ನು ಪಾಕ ಬಂದಿದೆಯಾ ಎಳೆ ಪಾಕ ಅಂತ ನೋಡ್ತಾ ಇರಬೇಕು ಆ ಥರ ಅವಾಗವಾಗ. ಈಗ ಬಂದಿದೆ. ನೆಕ್ಸ್ಟು ಎಣ್ಣೆನ ಬಾಣಲಿಗೆ ಹಾಕ್ಬಿಟ್ಟು ಅದನ್ನ ಕಾಯಕ್ಕೆ ಇಟ್ಕೊಳ್ಳೋಣ ಫಸ್ಟು. ಇದು ಫಂಕ್ಷನ್ ಆಗಿರೋದ್ರಿಂದ ಸ್ವಲ್ಪ ದೊಡ್ಡದಾಗೆ ಮಾಡ್ತಾಯಿದ್ದೀವಿ. ಬಾದಾಮ್ ಪುರಿ ಮಾಡೋದು ಸ್ವಲ್ಪ ಕೆಲಸ ಟೈಮ್ ತಗೊಳುತ್ತೆ, ಪೇಷನ್ಸ್ ಬೇಕು. ತುಂಬ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ನಮಗಂತೂ ತುಂಬ ಇಷ್ಟ, ಅದಕ್ಕೋಸ್ಕರ ಇದು ಮಾಡಲೇಬೇಕು ಅಂತ ಹೇಳ್ಬಿಟ್ಟು ಇವತ್ತು ಎಷ್ಟಾದರೂ ಕಷ್ಟ ಆಗಲಿ ಅಂತ ಹೇಳ್ಬಿಟ್ಟು ಮಾಡಿದ್ವಿ. ಆ ಸಕ್ಕರೆ ಪಾಕನ ಇಳಿಸ್ಕೊಂಡ್ವಿ ಕೆಳಗಡೆ. ಅದಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಬಿಟ್ಟು ಸ್ಟಿರ್ ಮಾಡಿಕೊಂಡು ಅದನ್ನ ಸ್ವಲ್ಪ ಹೊತ್ತು ತಣ್ಣಗಾಗಕ್ಕೆ ಬಿಡಬೇಕು.
ಎಣ್ಣೆನ ಕಾಯಕ್ಕೆ ಇಟ್ಮೇಲೆ ನಾವು ಒಂದು ದೊಡ್ಡದೊಂದು ಬಾಣಲೆ ತೊಗೊಂಡ್ಬಿಟ್ಟು ಆ ಬಾಣಲೆಗೆ ನಾವು ಇಲ್ಲಿ 4 ಸೋಡಾ ಪುಡಿ ಮತ್ತು ಸ್ವಲ್ಪ ನಿಂಬು ಉಪ್ಪನ್ನ ತಗೋಬೇಕು. ನಾವು ಏನೋ ಒಂದು ಕ್ಯಾಲ್ಕುಲೇಷನ್ 4 ಕಪ್ಪು ಥರ ತಗೊಂಡ್ರೆ ಅದು 4 ಥರ ಈ ಥರ ಒಂದು ಕ್ಯಾಲ್ಕುಲೇಷನ್ ಮಾಡಿಕೊಂಡ್ರು ಅವರು. ನಿಂಬು ಉಪ್ಪು ಮತ್ತು ಸೋಡಾ ಪುಡಿನ ಈ ಥರ ಹಾಕ್ಕೊಂಡ್ರು. ಈ ಥರ ಹಾಕ್ಕೊಂಡ್ಮೇಲೆ ಸ್ವಲ್ಪ ಇವಾಗ ಕಲರ್ ಪೌಡರ್ನ ಹಾಕ್ಕೊಂಡ್ರು, ಆ್ಯಡ್ ಮಾಡಿದರು. ಬಾದಾಮಿ ಪೂರಿ ಕಲರ್ ಬರಬೇಕು ಆ ಥರ. ಸ್ವಲ್ಪ ನೀರು ಹಾಕ್ಕೊಂಡು ಆ ನಿಂಬು ಉಪ್ಪು ಮತ್ತು ಸೋಡಾ ಪುಡಿ ಎಲ್ಲನೂ ಕರಗೋ ಥರ ಹಿಂಗೆ ಕಲಸ್ಕೋಬೇಕು ಚೆನ್ನಾಗಿ. ಒಂದು 5 ನಿಮಿಷ ಕೈ ಆಡಿಸ್ತಾ ಇದ್ದರೆ ಅದೇ ಕರಗೋಗುತ್ತೆ. ಈ ರೀತಿ ಕೈ ಆಡಿಸ್ತಾನೆ ಇದ್ದರೆ ಅದು ಸಂಪೂರ್ಣವಾಗಿ ಕರಗೋಗುತ್ತೆ. ಈಗ ನೋಡಿ ಈ ಥರ ಆಯಿತು. ಅದಾದಮೇಲೆ ಕಾಯಿಸಿಟ್ಕೊಂಡಿರೋ ಡಾಲ್ಡಾನ ಹಾಕಬೇಕು. ಮತ್ತು ಚೆನ್ನಾಗಿ ಮಿಕ್ಸ್ ಮಾಡಬೇಕು ಎರಡೂ. ಈಗ ಮೈದಾ ಹಿಟ್ಟನ್ನು ಇದರಲ್ಲಿ ಹಾಕ್ಕೊಂಡು ಸ್ವಲ್ಪ ನೀರು ಹಾಕ್ಕೊಂಡು ಹದವಾಗಿ ಕಲಸ್ಕೋಬೇಕು. ಈ ಹಿಟ್ಟನ್ನ ಕಲಸ್ಕೊಳ್ಳೋದ್ರಲ್ಲಿ ನಮಗೆ ಬಾದಾಮ್ ಪೂರಿ ಹೇಗೆ ಬರ್ತವೆ ಅಂತ ಹೇಳ್ಬಿಟ್ಟು ಗೊತ್ತಾಗುತ್ತೆ. ಹಿಟ್ಟು ತುಂಬ ಚೆನ್ನಾಗಿ ಬಂದರೆ ಬಾದಾಮಿ ಪೂರಿ ಏನೂ ತೊಂದರೆ ಇಲ್ಲ, ಏನೂ ಹಾಳಾಗಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಮಧ್ಯ ಮಧ್ಯದಲ್ಲಿ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊತ ಹಾಕ್ಕೊತ ಚೆನ್ನಾಗಿ ಕಲಸ್ಕೋಬೇಕು.
ಚೆನ್ನಾಗೆಲ್ಲ ಮಿಕ್ಸ್ ಮಾಡ್ಕೊತ ಚೆನ್ನಾಗಿ ಕಲಿಸ್ಕೊತ ಅದನ್ನ ಸ್ವಲ್ಪ ಕಾದಿರೋ ಎಣ್ಣೆ ಹಾಕ್ಕೋಬೇಕು, ಒಂದೆರಡು ಸ್ಪೂನಷ್ಟು. ಇದು ನಾವು ಮಾಡ್ತಿರೋದು ಎಲ್ಲ ದೊಡ್ಡ ಕ್ವಾಂಟಿಟಿ, ನೀವು ಮನೆಗೆ ಎಷ್ಟು ಬೇಕೋ ಅಷ್ಟು ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಫಸ್ಟು 1 ಕಪ್ಪಷ್ಟು ಮಾಡ್ಕೊಂಡು ನೋಡಿ, ಟ್ರೈ ಮಾಡಿ, ನಿಮಗೆ ಇಷ್ಟ ಆಗುತ್ತೆ ಮತ್ತು ನೀವೇ ಮಾಡ್ಕೊತೀರ. ಈ ಥರ ಎಲ್ಲ ಚೆನ್ನಾಗಿ ಡಫ್ನ ರೆಡಿ ಮಾಡ್ಕೋಬೇಕು. ನೀವೆಷ್ಟು ಚೆನ್ನಾಗಿ ನಾದ್ತೀರೋ ಅಷ್ಟು ಚೆನ್ನಾಗಿ ಪೂರಿ ಬರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ನಾದ್ಕೊಂಡ್ರು ಅವರು. ಈ ರೀತಿ ಕೈಯಲ್ಲಿ ಆ ಉಂಡೆ ಉಂಡೆ ಥರ ಬಂದರೆ ಒಂದೇ ಸೈಜ್ ಬರುತ್ತೆ ಮತ್ತು ಹಿಟ್ಟಿನ ಕನ್ಸಿಸ್ಟೆನ್ಸಿ ಹಾಗೂ ಹದ ಚೆನ್ನಾಗಿದೆ ಅಂತ ಅರ್ಥ. ಈ ಥರ ಮಾಡಿದರೆ ಅದು ಆ ಥರ ಕೈಯಲ್ಲಿ ಬಂದ ತಕ್ಷಣ ಅದು ಗೊತ್ತಾಗುತ್ತೆ, ಓ ಹಿಟ್ಟು ಕರೆಕ್ಟಾಗಿದೆ, ಪೂರಿ ಚೆನ್ನಾಗಿ ಬರುತ್ತೆ ಅಂತ ಅದರಿಂದ ಅರ್ಥ ಆಗುತ್ತೆ. ಈಗ ಮತ್ತು ಅದನ್ನು ಸ್ವಲ್ಪ ರೌಂಡ್ ಶೇಪಲ್ಲಿ ಉಜ್ಕೊಂಡು ಮತ್ತೆ ಟ್ರಯಾಂಗಲ್ ಥರ ಅದನ್ನ ಒಂದು ಸತಿ ಮತ್ತೆ ಲಟ್ಟಿಸ್ಬೇಕು. ಎಣ್ಣೆಯಲ್ಲಿ ಕಾದಿರೋದಕ್ಕೆ ಕಾದಿದೆಯೋ ಇಲ್ಲೋ ಅಂತ ಚೆಕ್ ಮಾಡೋಕ್ಕೆ ಒಂದು ಸ್ವಲ್ಪ ಸ್ಯಾಂಪಲ್ ನೋಡಿದ್ವಿ. ಇನ್ನೂ ಕಾದಿರಲಿಲ್ಲ, ಸ್ವಲ್ಪ ಹೊತ್ತು ಬಿಟ್ಟು ನೋಡಿದ್ವಿ. ನೋಡಿ ಈ ಥರ ಪೂರಿ ಚೆನ್ನಾಗಿ ಬರಬೇಕು. ಅದನ್ನು ಪೂರಿ ಆದಮೇಲೆ ಅವನ್ನ ಸಕ್ಕರೆ ಪಾಕಕ್ಕೆ ಹಾಕಬೇಕು. ಸಕ್ಕರೆ ಪಾಕಕ್ಕೆ ಹಾಕಿದ ಮೇಲೆ ಅದನ್ನು ತೆಗೆದು ಬೇರೆ ಬಾಣಲಿಗೆ ಹಾಕೋಬೇಕು.
ಹಾಕ್ಕೊಂಡ್ಮೇಲೆ ರೆಡಿಯಾಗಿರೋ ಬಾದಾಮ್ ಪೂರಿ ಈ ರೀತಿ ಕಾಣುತ್ತೆ. ಸ್ವಲ್ಪ ಕೊಕೊನಟ್ ಪೌಡರು ಮತ್ತು ಕಲರ್ ಕೊಬ್ಬರಿನ ಒಂದು ಪ್ಲೇಟಿಗೆ ಹಾಕ್ಕೊಂಡ್ಬಿಟ್ಟು ಅದರಲ್ಲಿ ಒಂದೊಂದೇ ಬಾದಾಮ್ ಪೂರಿನ ಅದ್ಬಿಟ್ಟು ಈ ಥರ ಜೋಡಿಸ್ಕೊಂಡ್ರೆ ನೋಡಿ, ಈ ಥರ ಕೊಕೊನಟ್ ಪೌಡ್ರು ಮತ್ತು ಬಾದಾಮ್ ಸಾರಿ ಕೊಕೊನಟ್ ಪೌಡ್ರು ಮತ್ತು ಕಲರ್ ಕೊಬ್ಬರಿ ಅಂತೇಳ್ಬಿಟ್ಟು ಶಾಪಲ್ಲಿ ಸಿಗುತ್ತೆ. ಅದರಲ್ಲಿ ಈ ಥರ ಹಿಂಗೆ ಅದ್ದಿ ಅದ್ದಿ ಇಟ್ಟರೆ ನಮ್ಮ ರುಚಿಕರವಾದ ಬಾದಾಮ್ ಪೂರಿ ರೆಡಿಯಾಗುತ್ತೆ. ತುಂಬ ಹದವಾಗಿ ಸಾಫ್ಟಾಗಿ ಬಂದಿದೆ. ನೀವು ಒಂದ್ಸರಿ ಮನೇಲಿ ಮಾಡಿ ನೋಡಿ, ತುಂಬ ಚೆನ್ನಾಗಿದೆ. ಈ ರೆಸಿಪಿ ಎಲ್ರಿಗೂ ಇಷ್ಟ ಆಗುತ್ತೆ ಅಂತ ತಿಳ್ಕೊತಾ ಇದ್ದೀನಿ. Thank you for watching. ಧನ್ಯವಾದಗಳು.